ಇಲ್ಲಿ ನೋಡ್ತಾ ಇರೋದು ಪ್ಯಾರಾಶೂಟ್ ಬಂದಿದೆ. ನೋಡ್ತೀನಿ ಬನ್ನಿ, ತೋರಿಸ್ತೀನಿ ನಿಮಗೆ ದೃಶ್ಯ. ನೋಡ್ತಾ ಇರೋದು ಪ್ಯಾರಾಶೂಟ್ ಹೇಗೆ ಹೋಗ್ತಾ ಇದೆ. ಸೀದಾ ನಮ್ಮ ಮನೆಯ ಮುಂಭಾಗದಲ್ಲಿ ಮೇಲೆ ಹೇಗೆ ಹೋಗ್ತಾ ಇದೆ ನೋಡಿ ಪ್ಯಾರಾಶೂಟ್. ನೋಡ್ತಾ ಇರೋದು ನೀವು. ಅದರಲ್ಲಿ ಇದ್ದಾರೆ ಜನ. ಹೇಗೆ ಗ್ಯಾಸ್ ಹೋಗ್ತಾ ಇದೆ ನೋಡಿ ಅಲ್ಲಿ. ನೋಡ್ತಾ ಇರೋದು ಗ್ಯಾಸ್ ಹೇಗೆ ಹೋಗ್ತಾ ಇದೆ. ಹೀಗೆ ಮುಂದೆ ಸಾಗ್ತಾ ಹೊಸಪೇಟೆ ಭಾಗದಲ್ಲಿ ದಿಕ್ಕಿನಲ್ಲಿ ಸಾಗ್ತಾ ಇದೆ ಈ ಪ್ಯಾರಾಶೂಟ್. ನಾಗೇನಹಳ್ಳಿ, ವಿಜಯನಗರ ಗ್ರಾಮ ನಾಗೇನಹಳ್ಳಿಯಲ್ಲಿ ಕಂಡು ಬಂದಿರುವಂಥ ದೃಶ್ಯ. ಇಂದಿನ ನಾಗಲಾಂಬಿಕೆ ಎಂಬ ಊರು ಇವತ್ತಿನ ನಾಗೇನಹಳ್ಳಿಯಲ್ಲಿ ಹೆಸರುವಾಸಿಯಾಗಿದೆ.